Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು, ಕೃತು, ಅಮ್ಮ ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಒಗ್ಗರಣೆ ಮಾಡ್ಕೊಬಿಟ್ಟು ನೀರು ಊದ್ಬಿಟ್ಟು ಸಾವಿಗೆ ಮಾಡಿದ್ರೆ ಮ್ಯಾಗಿ ಥರ ಆಯ್ತದೆ, ಒಸಿ ಚೆನ್ನಾಗಿರಕ್ಕಲ್ಲ ಗೊತ್ತಾ? ನಾವು ಕೃತಂಗೆ ಅದನ್ನೇ ಮಾಡ್ಕೊಟ್ಟಿದ್ದು. ನೀನು ಮಾಡಿಸ್ಕೊ, ಚೆನ್ನಾಗಿರ್ತದೆ, ಬೇಗ ಆಯ್ತದೆ. ಮಾಡಿಸ್ಕೊತೀಯಾ? ಹಾಂ, ಬಾಯ್ಬಿಟ್ಟು ಮಾತಾಡಬೇಕು. ಹಾಂ, ಎಲ್ಲಿ ಗಂಟು ಬರಿತೀಯ? ಒನ್ ಟು ತ್ರೀಯಾ ಇವತ್ತು ಟೆಸ್ಟಲ್ಲಿ? ಎರಡರ ಗಂಟು ಬರಿತೀಯಾ ನೀನು? ಎರಡಾರು ಬರೀತಿ, ನಮ್ಮ ಕೃತು ಒಂದೇ ಬರೆಯೋದೇನೋ. ಒನ್ ಬರೆಯಕ್ಕೆ ಬರ್ತದಲ್ಲ ಮಗನೇ?
ಇಲ್ಲ.
ಒನ್ ಒನ್
ಅದರಲ್ಲಿ ಅದರಲ್ಲಿ ಏನೇನು ಬರ್ತದೆ?
ಅಲ್ಲ, ಇವನು ಹಂಡ್ರೆಡ್ ಗಂಟೆ ಬರೆಯೋದು ಕಲ್ತಾನಂತೆ ತನಿಷು.
ಅಮ್ಮ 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 ಅಮ್ಮ, ನಂಗೆ ಅದರಲ್ಲಿ ಏನೇನು ಬರ್ತದೆ ಅದೆಲ್ಲ ಗೊತ್ತು ಬರ್ತೀನಿ.
ಗುಡ್ ಬೇಬಿ, ಬರೀ. ಹಂಡ್ರೆಡ್ ಗಂಟೆ ಬರಿತೀನಿ ಅಂದ. ಹಂಡ್ರೆಡ್. ಬಂದು ಹತ್ತು ಹತ್ತಾಗಿದೆ. ಇನ್ನು ಮನೆ ಒರೆಸಿಲ್ಲ, ಅಡುಗೆ ಮನೆ ಒರೆಸ್ದೆ, ಧೂಳೆಲ್ಲ ಆಯಿತು. ಎಲ್ಲ ಚಿಕ್ಕ ಚಿಕ್ಕ ಪುಟ್ಟ ವಸ್ತುಗಳನ್ನ ಒರೆಸಿ ಧೂಳು ಒರೆಸೋದೇ ಇಷ್ಟೊತ್ತು ಗಂಟೆ ಆಯಿತು. ಅಮ್ಮ ಇವಾಗ ಸ್ನಾನಕ್ಕೆ ಹೋಯಿತು. ಸೊ ನಮ್ಮನೆ ತುಂಬ ಡಿಫ್ರೆಂಟ್ ಆದಂತಹ ರೆಸಿಪಿ ತೋರ್ಸೋಕ್ಕೆ ನಮ್ಮಮ್ಮ ಬೆಳಗ್ಗೆಲೆ ಆಡಿಸ್ಬಿಟ್ಟೈತೆ. ನಾನು ಯಾಕೆ ತಾನೇ ಎದ್ದಿದ್ದೆ, ವೀಡಿಯೋ ಮಾಡ್ಕೊಳ್ಳಿಲ್ಲ. ಏನು ಅಂತ ಹೇಳಿದ್ರೆ, ರೇಷನ್ ಅಕ್ಕಿನ ನೆನೆ ಹಾಕಿತ್ತು. ಅದೇ ಆ ಸತಿ ತೋರಿಸಿದ್ನಲ್ಲ ಪಡ್ಡು ಮಾಡೋ ರೆಸಿಪಿ ಸೇಮು. ಆ ದೋಸೆಗೆ ಹಸಿ ತಡ್ನಿಕಾಳನ್ನ ಎಡೆದ್ಬಿಟ್ಟು ಹಾಕೈತೆ. ಅದ್ರ ಜೊತೆಗೆ ಹಸಿ ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಸ್ವಲ್ಪ ಶುಂಠಿ, ಶುಂಠಿ ಅಲ್ಲ ಸಾರಿ, ಚಕ್ಕೆ ಪುಡಿನ ಏನೋ ಹಾಕ್ಕೊಂಡು ಎಲ್ಲನೂ ಆಡ್ಸೈತೆ. ಈ ಥರ ಗ್ರೇವಿ ಇದೆ. ಇದರಲ್ಲಿ ನಾವು ಇವಾಗ ದೋಸೆ ಹಾಕ್ಕೊಳ್ಳೋದು. ದೋಸೆ ಅಮ್ಮ ದೋಸೆ ದೋಸೆ ಅಂತ ಏನೋ ಒಂದು ಹಾಡೈತಲ್ಲ, ಸೊ ದೋಸೆ ಕಲ್ಲಲ್ಲೇ ದೋಸೆ ಥರ. ಅಯ್ಯೋ ಕಿತ್ತೋಯ್ತಲ್ಲಪ್ಪ, ವೀಡಿಯೋ ಮಾಡ್ಬೇಕಾದ್ರೆ ಕಿತ್ತೋಗ್ಬಿಟ್ರೆ ಭಾಳ ಅವಮಾನ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಇವಮ್ಮ ನೋಡಿದ್ರೆ ಅಷ್ಟೊಂದು ಬಿಲ್ಡಪ್ ಕೊಡ್ತಾಳೆ, ಇಲ್ಲಿ ನೋಡಿದ್ರೆ ದೋಸೆನೇ ನೀಟಾಗಿ ಬರ್ತಾ ಇಲ್ವಲ್ಲ ಅಂತ ನೀವು ಆಡ್ಕೊಬಿಡ್ತೀರಿ ತಾನೇ ಗಮ್ ಅಂತ. ಅದೇ ಹಸಿ ತಡ್ನಿಕಾಳು ದೋಸೆ ಮನೇಲಿ ಮಾಡ್ಕೊಂಡು ತಿನ್ನಿ, ಮಸ್ತಾಗಿರ್ತದೆ. ದೋಸೆ ಆಗಿದೆ, ಗ್ರೀನ್ ಕಲರ್ ದೋಸೆ ನೋಡಿ, ನೀಟಾಗಿ ಹೇಳುತ್ತೆ. ಎಲ್ಲೂ ಏನು ಅಂದರೆ ನಾವು ಯಾವ ಶೇಪ್ ಹಾಕ್ತೀವಿ ಆ ಶೇಪ್ ಬರುತ್ತೆ. ನೀವು ಟ್ರೈ ಮಾಡಿ, ಏನು ಹಾಕ್ಬೇಡಿ ಗೈಸ್, ಬರೀ ಹಸಿ ತಡ್ನಿಕಾಳು ಸ್ವಲ್ಪ ರೇ ರೈಸ್ನ ನೆನೆ ಹಾಕಿರಿ, ರೇಷನ್ ಅಕ್ಕಿನ ಮಾಮೂಲಿ ದೋಸೆಗೆ ರುಬ್ಕೋತೀರಲ್ಲ ಆ ಥರ ರುಬ್ಕೊಳ್ಳಿ. ಅದ್ರ ಜೊತೆಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ಳಿ. ದೋಸೆ ಹಸಿ ತಡ್ನಿಕಾಳು ರುಚಿ ರುಚಿಯಾದ ದೋಸೆ ಸವಿಯಲು ಸಿದ್ಧ. ಹಾಗೆಲ್ಲ ನಾವು ಚಾನಲ್ ನೋಡವಲ್ವಾ, ಅವಾಗ ಹಿಂಗೆ ಹೇಳೋರು. ಸ್ನಾನ ಮಾಡೋಣ ಅಂತೇಳಿ ತಲೆಗೆ ಎಣ್ಣೆ ಹಾಕಿದ್ದೀನಿ. ನಾನೊಂದು ಎರಡು ಮೂರು ತಿಂಗಳು ಕರೆಕ್ಟಾಗಿ ಎಣ್ಣೆ ಹಾಕ್ತಾನೆ ನಂದು ಹೇರ್ ಫಾಲು ಸ್ಟಾರ್ಟ್ ಆಗಿದ್ದು. ಅದಕ್ಕೆ ಇವಾಗ ಸ್ನಾನಕ್ಕೆ ಹೋಗೋದು ಒನ್ ಅವರ್ ಅಥವಾ ಎರಡು ಅವರ್ ಅನ್ನಂಗೆ ಈ ರೀತಿ ಎಣ್ಣೆ ಹಾಕೋತೀನಿ. ನೆನ್ನೆ ಹಸಿ ತಡ್ನಿಕಾಳು ಸಾಂಬಾರು ಮಾಡಿದ್ನಲ್ವ, ಹೆಂಗೆ ತೋರ್ಸೋದಪ್ಪ, ಹೆಂಗೆ ತೋರ್ಸೋದು? ಐದು ಟ್ರೈಪೋಡ್ ಇದ್ದರೂ ನಾನು ಯೂಸ್ ಮಾಡಲ್ಲ ಜಾಸ್ತಿ. ಹಸಿ ತಡ್ನಿಕಾಳು ನೆನ್ನೆ ನೆನ್ನೆ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ, ಪಕ್ಕಾ ಗೊತ್ತಿರುತ್ತೆ. ಸಾಂಬಾರು ಚಲೋ ಐತಲ್ಲ. ಬರೀ ಜೀವನ ಎಲ್ಲ ಇದೆಯಾ, ಚೆಲ್ಲು ಒರ್ಸು ಚೆಲ್ಲು ಒರ್ಸು.
ಹಸಿ ತಡ್ನಿಕಾಳು ಸಾಂಬಾರು ಜೊತೆಗೆ ಹಸಿ ತಡ್ನಿಕಾಳು ದೋಸೆ ತಿಂತಾಯಿದ್ದೀನಿ. ಏನು ಟೇಸ್ಟ್ ಏನು ಜಾಸ್ತಿ ಬೇರೆ ಥರ ಬರಲ್ಲ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿಯ ಹಸಿ ತಡ್ನಿಕಾಳ್ದು ಇದು ಬರುತ್ತೆ, ಏನು ಸುವಾಸನೆ ಬರುತ್ತೆ ಅಷ್ಟೇ. ಫ್ರೆಂಡ್ಸ್, ಬೇಗ ಬೇಗ ತಿನ್ಕೊಂಡು ಮನೆ ಒರೆಸಿ ಸ್ನಾನ ಮಾಡಬೇಕು. ಫ್ರೆಂಡ್ಸ್, ಹನ್ನೊಂದು ಹದಿಮೂರಾಗಿದೆ. ನಮ್ಮಮ್ಮ ಇವಾಗ ವಾರ ಮಾಡಿಬಿಟ್ಟು ತಿಂಡಿ ತಿಂತೈತೆ.
Water is such a scarce resource.
ಇಲ್ಲಿ ನೋಡಿ, ಇಲ್ಲೇನೋ ಮಾತಾಡ್ತಾ ಇದಲ್ಲ ಏನು
You really can't optimize water. Drip systems are absolutely critical to
ಏ ಚೆನ್ನಾಗದಿ. ಹನ್ನೊಂದು ಗಂಟೆ ಆಯಿತು, ನೀರು ಬಿಟ್ಟಿದ್ರು. ನಮ್ಮದು ಮೋಟ್ರ್ ಕೆಟ್ಟೋಯ್ತಲ್ವ ನೋಡಿ, ಅವರೆಲ್ಲ ಮೋಟ್ರ್ ಹಾಕೊಂಡ್ರು, ನಮ್ಮದು ನೀರು ನಿಂತೋಗೈತೆ ಫ್ರೆಂಡ್ಸ್. ನಮ್ಮಮ್ಮ ಹೆಂಗೋ ನೆನೆ ಸಂಜೆ ಏಳು ಗಂಟೇಲಿ ಪಕ್ಕದ ಬೀದಿಲಿ ನೀರು ಹಿಡ್ದಿದ್ದಕ್ಕೆ ನೀರು ಹಿಡ್ಕೊ ಬಂದಿದ್ದಕ್ಕೆ ಆಯಿತು. ಅದಕ್ಕೆ ಸೊಪ್ಪಾದರೆ ಸುಮಾರಾಗಿ ಬೀಳ್ತವೆ, ಆ ನಲ್ಲಿಲಾದರೆ ಬೀಳಲ್ಲ, ಮೋಟ್ರ್ ಹಾಕೊಂಡವರೆಲ್ಲ ಎಲ್ಲವ. ಅದಕ್ಕೆ ಸಂಪು ಬಿಟ್ಬಿಟ್ಟು ಶಿವ ಅಂತ ವಾಲ್ ತಿರುಗಿಸ್ಬಿಟ್ಟು ನಮ್ಮ ಮಮ್ಮಿಲಿ ಕೂತದೆ. ಹಾಕಬ್ರಣ. ನಾನು ಹಿಂದ್ಗಡೆ ಮನೆ ಒರೆಸ್ದೆ, ಈ ಮನೆ ಒರೆಸಿಲ್ಲ. ಅಮ್ಮ ನೀನು ಒರೆಸ್ಲಿಲ್ವಲ್ಲ ಅಂದ್ಬಿಟ್ಟು ದೀಪ ಹಚ್ತೀನಿ ಅಂದ್ಬಿಟ್ಟು ಹಸ್ತು. ಯಾಕಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಕೂತ್ಕೊಂಡೆ, ನಂದು ತಪ್ಪು ಆ್ಯಕ್ಚುಲಿ. ನಮ್ಮಮ್ಮ ಒನ್ ಅವರು ಸ್ನಾನಕ್ಕೆ ಹೋದರೆ ಬರೋದು. ಇವತ್ತೇನು ಮಾಡ್ಬಿಟ್ಟೈತೆ, ಬೇಗ ಬಂದ್ಬಿಟ್ಟೈತೆ. ನಾನು ತಮ್ಲೈನ್ ಎಡಿಟ್ ಮಾಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ಕೊಂಡು ಕೂತ್ಕೊಂಡೆ. ನಾವು ಬರೋದು ಇನ್ನೂ ಸ್ವಲ್ಪ ಹೊತ್ತು ನಂಗೆ ಬಂದು ಈ ಮನೆಯೆಲ್ಲ ಒರೆಸ್ದೆ, ಹಾಲೆಲ್ಲ. ಆ ಮನೆ ಒರ್ಸೋಣ ತಾಳು ಅಂತ ಕೂತ್ಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ ಬಂತು. ಇನ್ನೇನು ಮಾಡ್ತು, ಅಯ್ಯೋ ನೀನು ಒರ್ಸೋದು ಲೇಟ್ ಆಗುತ್ತೆ ಅಂಥೇಳಿ ದೀಪ ಹಚ್ಬಿಡ್ತು, ತಿಂಡಿ ತಿಂತೈತೆ. ಈ ಮನೆ ಅಷ್ಟೊತ್ತು ವರ್ಷ ಆಗೋದು ನೀರು ಬಿಟ್ಟ. ಮೂರು ಚೌರ್ಗೆ ನೀರು ಹಿಡ್ಕೊಂಡು ಕಡೆಗೆ ಹೋದೆ ಚೌರ್ಗೆಲಿ. ಅವ್ರೆ ಕರೆಂಟ್ ಕೊತ್ತು ಅಂತವ್ರೆಲ್ಲ ಅಕ್ಕಪಕ್ಕದವರೆಲ್ಲ ಮೋಟ್ರ್ ಹಾಕೊಂಡ್ರು, ನೀರೇನಿತ್ತೋದು ಫ್ರೆಂಡ್. ಬರೀ ಇದೆ ಹಣೆ ಬರ ನಮ್ದು. ನೀರು ಬರೋ ದಿನ ಏನಂದ್ರೆ ಏನು ಕೆಲಸ ಇಲ್ಲ. ಇವತ್ತು ಕಾಲೇ ಫೈವ್ ಡೇಸು ನೆನ್ನೆಗೆ ನೀರು ಬಿಡಬೇಕಿತ್ತು, ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿ ನೆನ್ನೆ ನೀರು ಬಿಟ್ಟಿಲ್ಲ. ಕೆಲವೊಂದೇನೋ ಪ್ರಾಬ್ಲಮ್ಸು, ಕರೆಂಟ್ ಇಲ್ಲ, ಬೇರೆ ಬೀದಿಯವ್ರಿಗೆಲ್ಲ ಬಿಟ್ಟು ನಮಗೆ ಬಿಟ್ಟಿರಲಿಲ್ಲ. ಇವತ್ತು ಐದನೇ ದಿನಕ್ಕೆ ನೀರು ಬಿಟ್ರು ನಮಗೆ ನೀರೇ ಬರ್ತಾ ಇಲ್ಲ. ನನಗೆ ಒಂದು ನಗ, ಏನು ಮಾಡೋಣ. ಅದು ಹೊಳೆ ನೀರು, ಹಸ್ರು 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 ಕಲರ್ ಇರ್ತವೆ ಹೊಳೆ ನೀರು. ನನಗೊಂದೊಂದ್ಸತಿ ಅನ್ನಕ್ಕೆ ಸಾರಿಗೂ ಹಾಕಲ್ಲ ನಾನು ನೀರು ಕಲರ್ ನೋಡ್ಬಿಟ್ಟು. ಈಗ ಅಮ್ಮಂಗೆ ಪಟ ಪಟ ಅಂತ ಹೇಳಿ ಇನ್ನು ಒಂದು ದೋಸೆ ಬೇಕಂತೆ ಹಾಕೊಟ್ಬಿಟ್ಟು ಮನೆ ಒರೆಸ್ಕೋಬೇಕು. ಬಂದು ಅದೇ ಎರಡು ಗಂಟೆ ಆಗಿದೆ. ಇವತ್ತೆಲ್ಲ ನೀರು ಬಿಟ್ಟಿದ್ದು ಎಡವಟ್ಟು, ನಮಗೇನಲ್ಲಿ ನೀರು ಬರಲಿಲ್ಲ, ಎಲ್ಲ ಎಡವಟ್ಟಾಗಿ ಎಲ್ಲ ಲೇಟ್ ಆಯಿತು. ನಾನು ಹಂಗೆ ಸ್ವಲ್ಪ ಹೊತ್ತು ಮಲಗಿದ್ದೆ, ಮೊಬೈಲಲ್ಲಿ ಮಾತಾಡ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಮ್ಯಾಗಿ ತಿನ್ನಬೇಕು ಅಂತ ಅನ್ನಿಸ್ತೈತೆ ನನಗೀಗ, ಮ್ಯಾಗಿ ಮಾಡ್ಕೊಳ್ಳೋಣ ಅಂತಂದೆ. ನಮ್ಮ ಮಮ್ಮಿ ಅವರು ಟೀ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಈ ಟೈಮಲ್ಲಿ ಎರಡು ಗಂಟೆ ಎರಡು ಹತ್ತಕ್ಕೆ ಹತ್ತು ಈಗ ಟೀ ಕುಡಿತವ್ರೆ. ಹನ್ನೊಂದು ಗಂಟೆಯಲ್ಲಿ ದೀಪ ಹಚ್ಬಿಟ್ಟು ಹನ್ನೊಂದುವರೆಯಲ್ಲಿ ತಿಂಡಿ ತಿಂದರು, ದೋಸೆನ, ತಣ್ಣಿ ಕಾಳು ದೋಸೆ. ಈ ಟೀ ಕುಡಿತವ್ರೆ ನಮ್ಮ ಮಮ್ಮಿ ಅವರು. ನೋಡಿ ಫ್ರೆಂಡ್ಸ್, ನೋಡಿ ನಮ್ಮಮ್ಮನ್ನ ನೋಡಿ, ನಮ್ಮಮ್ಮ ನಾಗವಲ್ಲಿ ಆಗೋದನ್ನು ನೋಡಿ ಈಗ ರಗ್ಗೊಚ್ಕೊಂಡ್ ಮನಿಕೋತದೆ. ಯಾಕಮ್ಮ ಅಮ್ಮ? ಹಾಯ್.
ಕೋಳಿ ಟೀ ಬಿಟ್ಕೊಳ.
ನಾನು ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ನೋಡಿದ್ರೆ ಟೀ ಇಟ್ಟಿದ್ದಿ.
ಮ್ಯಾಗಿಯ.
ನಂಗೆ ಹೊಟ್ಟೆ ಹಸಿತದೆ, ಊಟ ಮಾಡೋದು ಬೇಡವಾ? ಹಾಂ,
ಹಾಯ್, ಅದ್ರ ಫ್ರಿಜ್ ಗಿಡೋದು ಸಂಪ್ಳಿಗೆ.
ಅಷ್ಟೊಂದು ಮಾಡಿದ್ದಿ, ಒಸಿ ಮಾಡ್ಬೇಕು ತಾನೇ.
ಏನಾಯ್ತದೆ ಮಡ್ಗಿ?
ಇರೋದಿಬ್ರು, ಅಪ್ಪಾಜಿನೂ ಇರಕ್ಕಲ್ಲ.
ಸಂಜೆಲೂ ಇಕ್ಕೊಳಕೈತದ ಮಡ್ಕಾಯಿ ಚಟ್ನಿ ಎಡ್ಸ್ಬಿಟ್ಟು.
ಹ್ಞೂ, ಅದು ಸ್ವೀಟ್ ಮಾಡಬೇಕಿತ್ತು ಕಣಮ್ಮ, ಚೆನ್ನಾಗಿರೋದು, ಮಗನೂ ತಿನ್ನೋದು. ಮನೇಲಿ ಕ್ಯಾರೆಟ್ ಇರಲಿಲ್ಲ, ಅದಕ್ಕೋಸ್ಕರ ಏನು ಬೀನ್ಸು, ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಮ್ಯಾಗಿನ. ನಮ್ಮ ಕೃತು ಬಂದರೆ ಅಳ್ತಾಳೆ, ನನ್ನ ಮ್ಯಾಗಿ ಎಲ್ಲ ನೀನೇ ತಿನ್ಕೊಂಡಿದೀಯಲ್ಲ ಅಂತ. ಅವಳು ಹೆಂಗಿದ್ರು ಬರೋದು ಇವತ್ತು ಫುಲ್ ಡೇ ಕ್ಲಾಸ್ ಇದೆ ಅವಳಿಗೆ, ಸ್ಯಾಟರ್ಡೇ ಆದರೂ ಕೂಡ. ಸೊ ಟೆಸ್ಟ್ ನಡೀತಾ ಇದೆಯಲ್ವ, ಅವಳಿಗೆ ಇವತ್ತು ಮ್ಯಾಥ್ಸ್ ಇದೆ, ಹಾಗಾಗಿ ಫುಲ್ ಡೇ ಕ್ಲಾಸಸ್ ಇದೆ. ಅವಳು ಬರೋಷ್ಟರಲ್ಲಿ ಇದನ್ನು ಮ್ಯಾಗಿ ಮಾಡಿಕೊಂಡು ತಿಂದ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದಿಟ್ಬಿಡ್ಬೇಕು. ಬೀನ್ಸು ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಸೊ ನಾನು ಮ್ಯಾಗಿ ಮಾಡಿಕೊಂಡು ತಿನ್ನೋಣ, ಹೊಟ್ಟೆ ತುಂಬ ಹೊಟ್ಟೆ ಹಸಿವಾಗ್ತೈತೆ. ಎರಡು ನಿಮಿಷದಲ್ಲಿ ಮ್ಯಾಗಿ ಮಾಡಬೇಕು ಅಂತ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರಲ್ಲ, ಮಾಡಬಹುದು ಅಂತ, ಅವ್ರಿಗೆ ಹೋಗಿ ಮೆಸೇಜ್ ಹಾಕಬೇಕು. ಮೆಸೇಜ್ ಮಾಡೋ ಥರ ಇರಬೇಕಿತ್ತು. ಕ್ಯೂ ಆರ್ ಕೋಡ್ ಇದು ಮಾಡಿ ಕಾಲ್ ಮೆಸೇಜ್ ಮಾಡುತ್ತೆ. ಎರಡು ನಿಮಿಷ ಎಲ್ಲಿ ಕಾಲು ಗಂಟೆ ಟ್ವೆಂಟಿ ಮಿನಿಟ್ಸ್ ಆಯಿತು. ತರಕಾರಿ ಹಾಕಿ ಮಾಡಿದ್ರೆ ಲೇಟ್ ಆಗುತ್ತೆ. ಸೊ ಈ ಥರ ಇದೆ, ಸಖತ್ತಾಗೈತೆ. ನಾನು ಆಲ್ರೆಡಿ ತಿಂದಿರ್ತೀನಿ, ನಾನು ತಿಂದಂಗಿರ್ತೀನಿ. ಅದು ಮ್ಯಾಗಿ ಅಂತ ಹೇಳಿದ್ರೆ. ಮ್ಯಾಗಿ ತಿನ್ನುವ ಟೈಮ್ ನಾನು ನನ್ನ ರೂಮಿಗೆ ಬಂದೆ. ಹಾಗೆ ಅಮ್ಮಂಗೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಡೋರ್ ಕ್ಲೋಸ್ ಮಾಡಿದ್ದೀನಿ. ಅಮ್ಮ ಮಲ್ಕೊಂಡೈತೆ. ಏನಂತ ಹೇಳಿದ್ರೆ, ನಿನ್ನೆ ವೀಡಿಯೋಗೆ ತುಂಬ ಸಮಾಧಾನ ಮಾಡಿದ್ದೀರಾ ಎಲ್ರೂ. ಬಟ್ ಏನು ಮಾಡೋದು, ನಾನೇನು ಬೇಕು ಅಂತಲೂ ಅಳಲ್ಲ. ಆವತ್ತು ನೆನ್ನೆ ತಡ್ಕೊಳಕ್ಕಾಗಲಿಲ್ಲ ಎಮೋಷನ್ಸು. ಹಂಗಾಗಿ ನಾ ಅಮ್ಮ ಅತ್ತಿದ್ದು ನೋಡಿ ನಾನು ಅತ್ತೆ ಅಂತ. ಪಾಪು ಸ್ಕೂಲಲ್ಲಿ ಆ ಥರ ಇನ್ಸಿಡೆಂಟ್ ಆಯಿತು, ಪಾಪು ಅತ್ಲು. ಸೊ ಮೂರು ಜನ ಅತ್ತಿರೋದು ನಿನ್ನೆ ನಮ್ಮ ಸಂತು ವಿಚಾರಕ್ಕೇನೆ ಅತ್ತಿದ್ದೀವಿ. ನಿಮ್ಮ ಸಮಾಧಾನ ಮಾಡಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. And ನಿನ್ನೆ ನಾನು ರೂಮಿಗೆ ಬಂದು ಅತ್ತಿರೋದು ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಬಂದು ರೂಮ್ಗೆ ಬಾಗ್ಲು ಹಾಕ್ಕೊಂಡು ಆಂಟಿ ಅಮ್ಮ ಇಬ್ಬರು, ಅಮ್ಮ ಇನ್ನೂ ಅಳ್ಕೊಂಡು ಅತ್ಕೊಂಡು ಮಾತಾಡ್ತಿತ್ತು. ನಂಗೆ ತಡ್ಕೊಳಕ್ಕಾಗ್ದೇ ರೂಮಿಗೆ ಬಂದೆ. ರೂಮಿಗೆ ಬಂದು ಅತ್ಬಿಟ್ಟು ಒಂದು ಐದು ನಿಮಿಷ ಕೂತಿ ಅಂತ ಹೇಳಿ. ಸೊ ನಮ್ಮ ಜೀವನ ಈ ಥರ ಇದೆ. ಏನು ಮಾಡ್ತೀರಾ, ಹೋದೋರು ಹೋದರು ಅಂತ ಚೆನ್ನಾಗಿರೋರು ಇರ್ತಾರೆ. ಬಟ್ ಹೆಣ್ಣೆತ್ತಿರೋರು ಇರ್ತಾರಲ್ಲ, ಅವ್ರಿಗೆ ಏನಂದರೆ ಸಾಯೋ ತನಕನೂ, ಅವ್ರು ಸಾಯೋ ತನಕನೂ ನೋವು. ಯಾಕಂದರೆ ಕಣ್ಮುಂದ್ಗಡೆ ಓಡಾಡ್ಕೊಂಡಿರ್ತೀವಲ್ವ, ಹೆಂಗೆ ಜೀವನ ನನ್ನ ಮಗಳದು, ಇವತ್ತು ಈ ಥರ, ಮುಂದೆ ಯಾವ ಥರ, ನನ್ನ ಕಣ್ಣೆದುರುಗಡೆ ಈ ಥರ ಇದ್ದಾಳೆ ಇವತ್ತು, ಚಿಕ್ಕ ವಯಸ್ಸು ಅಂತ ನಮ್ಮ ಅಪ್ಪ ಅಮ್ಮಂಗೆ ನೋವು ಜಾಸ್ತಿ. ಈಗ ನಾನು ಅನ್ ಅನ್ಕೋತಾ ಇರ್ತೀನಿ, ನಾನು ಒಂದೇ ಸಲ ಸತ್ತೋಗ್ಬಿಟ್ಟಿದ್ರೂ ಇಷ್ಟೊಂದು ನೋವಾಗ್ತಾ ಇರಲಿಲ್ಲ. ಅಂದರೆ ಎದೆಗೆ ಕಲ್ಲು ಹಾಕಿ ಗುಂಡು ಹಾಕೊಬಿಡೋರು, ಅಯ್ಯೋ ಸತ್ತೋದ್ಲಲ್ವ ಅಂತ ನೋವು ಆಗೋದು. ಬಟ್ ಡೈಲಿ ಪ್ರತಿನಿತ್ಯ ಅದೊಂದು ಕೊರಗಿರ್ತಾ ಇರಲಿಲ್ಲ ಅನ್ಕೋತೀನಿ. ಕೆಲವು ವರ್ಷಗಳಿರೋದು. ಬಟ್ ನಾನಿವಾಗ ಹೆಂಗೆ ಅಂದರೆ, ನನ್ನ ಗಂಡ ಹೋದ, ನಾನು ಈಗ ಕಣ್ಣು ಮುಂದ್ಗಡೆ ಓಡಾಡ್ತಿದ್ದೀನಲ್ವ, ಅವ್ರಿಗೆ ತಡ್ಕೊಳಕ್ಕೆ ಆಯ್ತಾ ಇಲ್ಲ ನೋವನ್ನ. ನನ್ನ ಮಗಳಿಗೆ ಎಷ್ಟು ಚಿಕ್ಕ ವಯಸ್ಸಿಗೆ ಹಿಂಗಾಯಿತು, ಅವಳ ಏಜವರೆಲ್ಲ ಗಂಡ ಮಕ್ಕಳು ಅಂತ ಚೆನ್ನಾಗಿದ್ದಾರೆ. ಅಥವಾ ಅವಳ ತಂಗಿ ಮದುವೆ ಆದಮೇಲೆ ಅವಳ ಫ್ಯಾಮಿಲಿ ಆದಾಗ ಇವಳು ಕಣ್ಣು ಮುಂದ್ಗಡೆ ನೋಡಿದಾಗ ಇವಳಿಗೆ ಫೀಲ್ ಆಗುತ್ತೆ, ಯಾಕೆ ದೇವ್ರು ಇಷ್ಟೊಂದು ಕಷ್ಟ ಕೊಟ್ಟ ಅಂತ. ಅದೇ ವಿಚಾರಕ್ಕೆ ಅಮ್ಮ ಜಾಸ್ತಿ ಫೀಲ್ ಮಾಡ್ಕೊಂಡಿದ್ದು. ಏನು ಮಾಡ್ತೀರಾ, ನನಗೂ ಫೀಲ್ ಆಗುತ್ತೆ ಯಾರಾದರೂ ಬೈಕಲ್ಲಿ ಹೋಗ್ತಾಯಿದ್ರೆ ಅಥವಾ ಯಾರಾದರೂ ಜೋಡಿಲಿ ಫೋಟೋ ಹಾಕಿದ್ರೆ, ನಮ್ಗೆ ಗೊತ್ತಿರೋರು ಸುತ್ತಮುತ್ತ ಇರೋರು ರೀಲ್ಸ್ ಮಾಡಾಕಿದ್ರೆ ನನಗೂ ಆಬ್ವಿಯಸ್ಲಿ ಫೀಲ್ ಆಗುತ್ತೆ. ಬಟ್ ಯಾರ ಹತ್ರ ಹೇಳ್ಕೊಳ್ಳಿ ನಾನು? Thank you ನಿಮ್ಮ ಪ್ರೀತಿಗೆ ಗೈಸ್, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. ಒಬ್ಬೊಬ್ಬರಂತೂ ಎರಡು ಮೂರು ಸಲ ನಿಮ್ಮ ವೀಡಿಯೋನ ನೋಡಿದ ವೀಡಿಯೋನೇ ನೋಡ್ತೀವಿ, ಆ್ಯಡ್ಸ್ನೂ ಕೂಡ ಸ್ಕಿಪ್ ಮಾಡಲ್ಲ, ಎರಡು ಮೂರು ಸಲ ಒಂದು ವೀಡಿಯೋ ನೋಡ್ತೀನಿ. ನಿಮ್ಗೆ ಆದಷ್ಟು ಬೇಗ ಯೂಟ್ಯೂಬಿಂದ ದುಡ್ಡು ಬರಲಿ ಅಂತ ಹೇಳ್ತಿದ್ದೀರಾ. ನಿಮ್ಮ ಪ್ರೀತಿಗೆ thank you, thank you so much. ಆದಷ್ಟು ಬೇಗ ದುಡ್ಡು ಬರಲಿ, ನನಗೂ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಹಾಗಾಗಿ ದುಡ್ಡು ಬರಲಿ. ಈಗ ಮ್ಯಾಗಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಕರೆಂಟ್ ಇಲ್ಲ, ದೆವ್ವ ಥರ ಕಾಣ್ತಾ ಇದ್ದೀನಿ, ಮಕನೇ ಕಾಣ್ತಾ ಇಲ್ವಲ್ಲಪ್ಪ. ಆರು ನಲವತ್ತೇಳು ಆಗೈತೆ, ನಾಲ್ಕು ಗಂಟೆಗೆ ಮಲ್ಕೊಂಡಿರೋಳು ಈಗ ಎದ್ದಿದ್ದೀನಿ. ನೈಟು ನಿದ್ದೆ ಇಲ್ಲ. ಅಮ್ಮ ಆಚೆ ಕಡೆ ಬಂದ್ಬಿಟ್ಟು ಏನಪ್ಪ ರಾತ್ರಿ ಆದರೂ ಹೇಳ್ತಾಳೋ ಹೇಳಕ್ಕಲ್ವ ಅನ್ಕೊಂಬತ್ತದೆ, ಕತ್ಲೆಯಲ್ಲಿ ನಿಂತಿದ್ದೀನಿ ನಾನು, ಕರೆಂಟ್ ಇಲ್ವಲ್ಲ ಅಂದ್ಬಿಟ್ಟು ಚಾರ್ಜ್ ಲೈಟ್ ಆನ್ ಮಾಡಿಲ್ಲ. ಅಡುಗೆ ಮನೆ ಬಾಗಿಲಲ್ಲಿ ಒಂದು ಲೋಟ ಬಿಸಿನೀರನ್ನ ಏನಾದರೂ ಕುಡಿಯೋಣ, ಗಂಟ್ಲು ಒಂಥರ ನೋಯ್ತೈತೆ ಅಂತ ಹೇಳ್ತೀನಿ. ನಮ್ಮಮ್ಮ ಇವಳೇನು ರಾತ್ರಿ ಆದರೂ ಹೇಳ್ತಾಳೋ ಹೇಳಕ್ಕಲ್ವ, ಅವಳು ಹಿಂಗೆ ಮಲ್ಗಳಲ್ಲ ಕರೆಂಟ್ನ ಹಾಕಿಲ್ಲ ಅಂತ. ನಾನು ಅಲ್ಲೇ ನಿಂತು ನಮ್ಮಮ್ಮ ಕಣ್ಣೇ ಕಾಣ್ತಾ ಇಲ್ಲ. ಕರೆಂಟು ಇಲ್ಲ ಗೈಸ್, ಚಾರ್ಜ್ಗೂ ಹಾಕ್ಬಿಟ್ಟು ಮಲಗಿಲ್ಲ. ಹಿಂಗೆ ಪ್ರತಿ ಯಾವಾಗಲೂ ನನಗೆ ಗೊತ್ತು ಕರೆಂಟ್ ಇರಲ್ಲ ಅಂತ, ಬಟ್ ಯಾವಾಗಲೂ ಮಾಡಿ ತಪ್ಪನೆ ಮಾಡ್ತಾ ಇರ್ತೀನಿ. ಕರೆ ಚಾರ್ಜ್ ಇಲ್ಲ, ಗೋವಿಂದ ಗೋವಿಂದ. ಈಗ ನೋಡಿ ನಮ್ಮ ಮನೆಯದು ತೋಟದ್ದು ಏನು ಪರಂಗಿ ಹಣ್ಣು ಕಟ್ ಮಾಡ್ಕೊಂಡು ತಿಂದರೆ. ನನಗೆ ಎಷ್ಟು ದೊಡ್ಡ ಪೀಸ್ ಇಟ್ಟವ್ರೆ ಅಂತ ನಿಮ್ಮ ಕಣ್ಣಾರೆ ನೋಡಿ ಫ್ರೆಂಡ್ಸ್, ಇಷ್ಟು ಇಟ್ಟವ್ರೆ. ಇದು ಯಾವ ಮೂಲೆಗೆ ಸಾಲುತ್ತೆ? ನನ್ನ ಇಡೀ ಹಲ್ಗೂ ಸಾಲಲ್ಲ ಇದು. ಸಕ್ಕತ್ತಾಗಿರ್ತವೆ. ಅಮ್ಮ ಇಷ್ಟೇ ಇಟ್ಟಿದ್ಯಲ್ಲಮ್ಮ ಪರಂಗಿ ಹಣ್ಣ? ಅಮ್ಮ ಯಾವ ಮೂಲಕ್ಕೆ ಸಾಲ್ತದಮ್ಮ ಇದು? ಅಮ್ಮ ಇದು ಕಜಾಯ್ದಿಟ್ಟು ಇಷ್ಟೇ ಆಗಿದ್ದು, ಕಜಾಯ್ದಿಟ್ಟು ಇಷ್ಟೇ ಆಗಿದ್ದು. ನಾನ್ಯಾಕೆ ನೀರು ಏನೋ ಚೆನ್ನಾಗದೆ ನಿನ್ಗೊಂಥರ. ಫ್ರೆಂಡ್ಸ್, ನನ್ನ ತಂಗಿ ಕಜಾಯ ತಿನ್ನಬೇಕು ಅಂತ ಬಗ್ಗಿಸ್ಕೊಂಡಿರುವ ಕಾರಣ ನಮ್ಮಮ್ಮ ಕಜಾಯ ಮಾಡಿದೆ. ನಾನು ರೆಸಿಪಿ ತೋರ್ಸೋಣ ಅಂತಿದ್ದೆ, ಛೇ ಮಿಸ್ ಆಗೋಯ್ತು, ಮನಿಕೊಂಬಿಟ್ಟಿದ್ದೀನಿ. ಹಲೋ ಎಕ್ಸ್ಕ್ಯೂಸ್ ಮೀ, ಅದು ಟೀ ನನಗೆ ಬಿಸಿ ಮಾಡ್ಕೊಡಮ್ಮ. ಮಗಳಿಗೆ ಎದ್ದವಳೆ, ಒಂಚೂರ ಸೇವೆ ಮಾಡು.
ಮಾಡ್ತಾರೆ ಸೇವೆ.
ಓ ಅಮ್ಮ, ಯಾಕಮ್ಮ ಅರ್ಧ ಹಸಿಟ್ಟಾಕಿಟ್ಟಿದಿ? ನಾನು ಇದ್ದಿದ್ದು ಅಷ್ಟೇ ಎಷ್ಟು ಮಾಡೋದಲ್ಲ ಅಂತಿದೆ. ಇಲ್ಲ ಗೈಸ್, ಇಲ್ಲ ಸ್ವಲ್ಪ ಏನು ಹಸಿಟ್ಟೈತೆ. ಮತ್ತೆ ಯಾಕಮ್ಮ ಇಷ್ಟೇ ಇಷ್ಟ ಹಾಕಿದೆ? ಬೆಲ್ಲ ಇದು ಮತ್ತೆ ಇಷ್ಟೊಂದು ಗಟ್ಟಿ ಆಗೋದಲ್ಲ, ನಾನು ಹಸಿಟ್ಟನೆ ಕಲಸ್ಬಿಟ್ಟು ಇಟ್ಬಿಟ್ಟಿದ್ಯೇನೋ ಅನ್ಕೊಂಡಿದ್ದೆ. ಈಗ ನಮ್ಮ ಮಮ್ಮಿ ಬೆಲ್ಲ ಕರ್ಗಕ್ಕೆ ಇಟ್ಟೈತೆ. ವಾ, ರೆಸಿಪಿ ಏನು ಮಿಸ್ ಆಗಿಲ್ಲ. ಈಗ ತೋರ್ಸೋಣ. ನಮ್ಮನೆ ಕಜಾಯ ಮಾಡ್ತಾಯಿದ್ವಿ ಫ್ರೆಂಡ್ಸ್. ನಮ್ಮ ಅಮ್ಮ ನೋಡು, ದುಡ್ಡು ಬಂದಾಗ ನಿಂಗೆ ಕೊಡ್ತೀನಿ.
ಹ್ಞೂ ಕೊಡ್ತಾಳೆ ಬಿಡು.
ಜುಂಗ್ ಕೊಡೋಕ್ಕಲ್ಲ, ದುಡ್ಡು ಕೊಡ್ತೀನಿ ಕಣ. ಯೂಟ್ಯೂಬಿಂದ ದುಡ್ಡು ಬರ್ತದಲ್ಲ. ಈಗ ಒಪ್ಪಂದ ಮಾಡ್ಕೊಬಿಡೋಣ. ನೀನು ನನ್ನ ಡೈಲಿ ವೀಡಿಯೋಸಿಗೆ ಬಂದು ಅಡುಗೆ ಗಿಡ್ಗೆ ಮಾಡೋ ರೆಸಿಪಿ ಎಲ್ಲ ತೋರಿಸ್ಬಿಟ್ಟು ಚೆನ್ನಾಗಿ ಮಾತಾಡಿದ್ರೆ, ನೀನು ಚೆನ್ನಾಗಿ ಅವೆಲ್ಲ ಓಡ್ದೋ ವೀಡಿಯೋ ಅಂದರೆ ನಿಂಗೆ ಫಿಫ್ಟಿ ಪರ್ಸೆಂಟ್, ನಂಗೆ ಫಿಫ್ಟಿ ಪರ್ಸೆಂಟ್. ಫಾರ್ ಎಕ್ಸಾಂಪಲ್ ಒಂದು ಹತ್ತು ಸಾವಿರ ಬತ್ತು ಅಂತ ಇಟ್ಕೋ ಯಾವಾಗ್ಲಾರು, ಆಗ ನಿನ್ಗೆ ಐದು ಸಾವಿರ, ನಂಗೆ ಐದು ಸಾವಿರ. ಏನಂತೀಯ
ಏನು ಬೇಡಕ್ಕಂತ ಹಾಕು.
ಅಮ್ಮ? ಎಂಥ ಆಫರ್ ತಂದಿದ್ದೀನಿ, ಅದು ನಿನ್ನ ಫೇಮಸ್ ಮಾಡಕ್ಕೆ ಹೊರಟಿದ್ದೀನಿ. ಅಂದರೆ ದುಡ್ಡನ್ನೂ ಕೊಡ್ತೀನಿ, ಫ್ರೀಯಾಗೆಲ್ಲ ವೀಡಿಯೋ ಮಾಡಿಸ್ಕೊಳ್ಳಲ್ಲ ನಾವು. ನೋಡಮ್ಮ, ಯೋಚನೆ ಮಾಡಿ. ಅಮ್ಮ ಹೇಳಮ್ಮ, ನಾವು ಕಜ್ಜಾಯ ಮಾಡ್ತಿದ್ದೀವಿ.
ಏನೇ ಕಜಾಯ ಮಾಡ್ತಾ ಇದೀವಿ.
ಫಸ್ಟು ಆ ಥರ ನೀರು ಹಾಕಿದ್ಯಾ ಬೆಲ್ಲಕ್ಕೆ?
ಒಂದು ಹನಿ ಅನಗ್ಸಿದ್ದೀನಪ್ಪ, ಅದೆಲ್ಲಿ ತೆಳಗಾಯ್ತದ ಕಡೆ.
ಒಂದು ಹನಿ ಹನಗ್ಸಿದ್ರೆ ತೆಳಗಾಕಲ್ಲ ಬಿಡು. ಒಂದು ಹನಿಯನ್ನು ನೀರ ಹನಗಿಸ್ಬಿಟ್ಟು,
ಹಿಡ್ಕೊಂಡಿಲ್ಲಿ ಬಟ್ಟೆಲಿ ತಪ್ಪಲೆ ಎರಡು ಕೈಲಿ
ವಾ ವೀಡಿಯೋ ಮಾಡೋಕ್ಕಾಗಲ್ವಾ? ಒಂದು ಕೈಲಿ ಹಿಡ್ಕೋತೀನಿ ಕಣಮ್ಮ ನಿನಗೋಸ್ಕರ. ತುರ್ಕೊಂಡಿದ್ಯಲ್ವಾ, ಕೆಚ್ಚಿರೋದು ಕೆಚ್ಬಿಟ್ಟು ಒಂದು ಹನಿಯನ್ನು ನೀರು ಹಾಕಿ ಈ ಥರ ಹದವಾಗಿ ಮಾಡ್ಕೋತಾವ್ರೆ ಫ್ರೆಂಡ್ಸ್.
ಕೆಚ್ಚಿದೆ.
ಇದಕ್ಕೆ ಹಸಿಟ್ಟು ಹಾಕ್ಬಿಟ್ಟು ತಿರುಗ್ತಾರೆ, ಕಜ್ಜಾಯ ರೆಡಿ. ಕಜ್ಜಾಯದಿಟ್ಟು ಹದ ಬರೋಕ್ಕೆ ಭಾಳ ಕಷ್ಟ, ಯಾಕಂದರೆ ತೆಳವಾಗ್ಬಿಡುತ್ತೆ, ಇಲ್ಲ ಗಟ್ಟಿ ಆಗ್ಬಿಡುತ್ತೆ. ನಮ್ಮಮ್ಮ ಚೆನ್ನಾಗಿ ತೆಗೀತದೆ ಕಜ್ಜಾಯದಿಟ್ಟದ ಪಾಕವ ಚೆನ್ನಾಗಿ ತೆಗೀತದೆ. ಅಮ್ಮ ನಿಂಗೆ ಮುಂಚೆ ಬತ್ತಿದ್ದಿಲ್ಲ ತಾನೇ?
ಹ್ಞೂ
ಯಾರಮ್ಮ ಹೇಳ್ಕೊಟ್ಟಿದ್ದು?
ಭಾರತಕ್ಕೆ
ಭಾರತಕ್ಕ ಇವ್ರು ತಾನೇ, ರಾಸಿಪುರದ ದೊಡ್ಡವ ತಾನೇ ಹೇಳ ಹೇಳ್ಕೊಟ್ಟಿದ್ದು.
ಆನೆಗುಂಡಿ.
ಆನೆಗುಂಡಿ ಭಾರತಕ್ಕ ಅವ್ರೀಗ ಬದುಕಿಲ್ಲ, ಅವರು ಡೆತ್ ಆಗ್ಬಿಟ್ರು. ಅವ್ರ ತಾವ ಕಲ್ತ್ಕೊಂಡ ಪರವಾಗಿಲ್ಲ. ನಮ್ಮಂಗೆ ಕಜ್ಜಾಯ ಪಾನಕವ ದಾ ಮುಂದ್ಗಡೆ ದೊಡ್ಡವ ಕೈಲಿ ತೆಗಿಸ್ಕೊತಿದ್ದೆ ತಾನೇ ನಾವು ಚಿಕ್ಕವರಾಗಿದ್ದಾಗ.
ಹ್ಞೂ
ಅವ್ರ ಕೈಲಿ ನಮ್ಮ ಮುಂದ್ಗಡೆ ಕೊಪ್ಪಳ ದೊಡ್ಡವ ಅಂತಿದ್ರು, ಅವ್ರ ಕೈಲಿ ತೆಗಿಸ್ಕೊತಿತ್ತು. ನಮ್ಮನ್ನ ನಮ್ಮ ಅಮ್ಮನೇ ಕಲ್ತ್ಕೊಂಡ್ಮೇಲೆ ನಮ್ಮ ಅಮ್ಮನೇ ತಕ್ಕೋತದೆ. ಈಗ ನನ್ನ ತಂಗಿಯ ಆಸೆಗಾಗಿ, ನನ್ನ ಆಸೆಗೋಸ್ಕರ ನಮ್ಮಮ್ಮ ರವೆ ಉಂಡೆ ಮಾಡ್ಕೊಡ್ತದೆ. ಅಮ್ಮ ನೀನೆಲ್ಲ ಆಹಾ ಊಹು ಅನ್ನಂಗಿಲ್ಲ, ಅವಳಿಗೆ ಅದು ಹೆಂಗೆ ಕಜ್ಜಾಯ ಮಾಡ್ಕೊಡ್ತೈತಿ, ನಂಗೆ ರವೆ ಉಂಡೆ ಮಾಡ್ಕೊಡು. ಹೆಂಗಿದ್ರು ಅಪ್ಪಾಜಿ ಒಂದು ಕೆ ಜಿ ರವೆನ ತಂದಿಟ್ಟದೆ, ನಮ್ಮಮ್ಮ ಫ್ರಿಡ್ಜಲ್ಲಿ ಮಡಿಕೊಂಡದೆ. ಕೃತುಗೆ ಮಾತ್ರ ಕೇಸರಿ ಬಾತು ಆ ಥರ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಮಾಡ್ಕೊಡ್ತೀಯ ಇಲ್ವೋ? ಪಾಕ ನೋಡ್ತಾ ಇದೆ ಫ್ರೆಂಡ್ಸ್, ಪಾಕ ನೋಡ್ತಾ ಇದೆ.
ಹಸಿ ಹಸಿಟ್ಟಿನಿ
ನಾನು ಹೊಯ್ಬೇಕಾ?
ಇನ್ನೇ ನಾನು ಏನ ಅದಕ್ಕೆ ತಾನೇ ಇಷ್ಟದ ಗಂಡು ಮಡಗಿದ್ದು.
ತಾಳಮ್ಮ. ಹೌದಾ, ನನಗೆ ಹೇಳಿ ತಾಳಮ್ಮ, ಬಂದೆ ಬಂದೆ ತಾಳಮ್ಮ, ಕೊಡಮ್ಮ.
ಏಯ್ ಹುಯ್ಯಿ ಬಿರ್ಬಿರ್ನಿಗ
ಪಟ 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 ಅಂತ ತಿರ್ಗಾಕ್ಬಿಡಮ್ಮ.
ಸೀದೋಯ್ತದ ಮರ ಹುಯ್ಯಿ.
ಬಟ್ಟೆ ಬೇಡವಾ?
ಅಮ್ಮ ರವೆ ಉಂಡೆ ನಾನು ಹೋದ ವಾರನೇ ಕೇಳಿದೆ ರವೆ ಉಂಡೆ. ಫ್ರೆಂಡ್ಸ್, ಅವಳಿಗೋಸ್ಕರ ನನ್ನ ತಂಗಿಗೋಸ್ಕರ ನಮ್ಮಮ್ಮ ಕಜಾಯ ಮಾಡ್ತಾರೆ, ನನಗೋಸ್ಕರ ರವೆ ಉಂಡೆ ಮಾಡಲೇಬೇಕು. ಒಂದಾರು ಮಾಡ್ಕೊಡು, ಇಲ್ಲ ಅಂದ್ರೆ ನಾನು ಸುಮ್ಮನಿರಲ್ಲ, ಕಜ್ಜಾಯ ಹಿಟ್ಟು ಕ್ಯಾನ್ಸಲ್ ಮಾಡ್ತೀನಿ. ಗೋವಿಂದ ಯಾಕೋ ತೆಳ್ಳಗಾದಂಗೆ ಕಾಣ್ತಾ ಇದೆ, ಎಷ್ಟು ಸೀಟ್ ಹಾಕಿದ್ರೆ ಮುಗ್ದೋಯ್ತು ಮುಗ್ದೋಯ್ತು. ಅಮ್ಮ ನೀ ಫೇಮಸ್ ಆಗ್ಬಿಡ್ತೀಯ, ಆಸ್ಟ್ರೇಲಿಯಾದವರೆಲ್ಲ ನೋಡ್ತಾವ್ರೆ ಗೊತ್ತಾ ನಮ್ ವಿಡಿಯೋನ. ನೀನು ಫೇಮಸ್ ಐತಿ ಅಂದ್ರೆ ಅರೇಬಿಕ್ ಯುನೈಟೆಡ್ ಯುನೈಟೆಡ್ ಕಿಂಗ್ಡಮ್ ಅಲ್ಲಿಂದ ನೋಡ್ತಾರೆ ಗೊತ್ತಾ, ಬೇರೆ ಬೇರೆ ಕಂಟ್ರಿ ಅದೆಲ್ಲ, ನಮ್ ದೇಶನೇ ಅಲ್ಲ ಗೊತ್ತಾ, ಅವರೆಲ್ಲ ನೋಡ್ತಾರೆ. ಕನ್ನಡಿಗರು ಅಲ್ಲೋಗಿ ಸೆಟ್ಲ್ ಆಗಿರ್ತಾರಲ್ಲ ಕನ್ನಡದವರು ಅವರು ಗೊತ್ತಾ. ಒಬ್ರು ಕುಶಾಲನಗರದವ್ರು, ಅವರು ಮೂವತ್ತೆರಡು ವರ್ಷ ಆಗೈತೆ ಆಸ್ಟ್ರೇಲಿಯಾಗ ಹೋಗಿ, ಅವರು ನಮ್ ವಿಡಿಯೋಸ್ ನೋಡ್ತಾರೆ ಗೊತ್ತಾ, ಮೆಸೇಜ್ ಎಲ್ಲ ಮಾಡ್ತಾರೆ. ಕೃತಂಗೆ ಗಿಫ್ಟ್ ಕಳಿಸ್ತಾರಂತೆ ಗೊತ್ತಾ ಆಸ್ಟ್ರೇಲಿಯಾದಿಂದ. ಅವಳು ಚೆನ್ನಾಗಿ ಓದಕ್ ಹೇಳಿ ಅವಳು ಗಿಫ್ಟ್ ಕಳಿಸ್ತೀನಿ ಆಸ್ಟ್ರೇಲಿಯಾದಿಂದ ಅಂದವ್ರು. ನೀನು ಅಂತದ್ರಲ್ಲಿ ಹೆಂಗ್ ಮಾತಾಡ್ಬೇಕು ನೀನು?
ಅಯ್ಯೋ, ಹೊಡೆದಿರೋದು ಮೈದಾ ಹಿಟ್ಟದ ನೋಡಲ್ಲಿ ಫ್ರಿಜ್ಜಲ್ಲಿ. ಯಾಕೆ ಹಾಕ್ಬಾರದು ತೆಳಗೈತಲ್ಲ,
ಫ್ರಿಡ್ಜಲ್ಲಿ ಅದ. ವಾ, ಮೈದಾ ಹಿಟ್ಟು ಕಡಲೆ ಹಿಟ್ಟು ಇರ್ಬೇಕು ಕಣಮ್ಮ.
ಹೊಡೆದಿರೋದು ಚೆನ್ನಾಗದೆ ನೋಡು.
ಹ್ಞೂ ಐತಿ ಚೆನ್ನಾಗ್ದಾನೆ ಏನಾಯ್ತದೆ, ಫ್ರಿಡ್ಜಲ್ಲಿ ಇಟ್ರೆ ಏನೂ ಆಗಲ್ಲ.
ಜಾಡ್ ಗಿಡ ಬಂದದ. ಸರಿ,
ಫ್ರೆಂಡ್ಸ್, ನಾವು ಈಗ ತೆಳಗಾಗ್ಬಿಡ್ತು, ಮೈದಾ ಹಿಟ್ಟು ಹಾಕ್ತೀವಿ ಮೋಸ್ಟ್ಲಿ. ಅದಕ್ಕೆ ಕಜ್ಜಾಯದ ಹಿಟ್ಟು ಮಾಡೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ.
ಕಡಲೆ ಹಿಟ್ಟು ಮೈದಾ ಹಿಟ್ಟು
ಮೈದಾ ಅಯ್ಯೋ ಯಾಕೆ ಅಮ್ಮ ಒಂಚೂರು ನೀರು ಹಾಕ್ಬಾರ್ದಾಗಿತ್ತು ನೀನು, ಚೂರು ಯಾಕೆ ಹಾಕ್ತೆ? ಅಮ್ಮ ನಂಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡು ಈಗ ಕಜ್ಜಾಯದ ಹಿಟ್ಟು ತಂದು ನೋಡಿದ್ರೆ ಕಜ್ಜಾಯದ ಹಿಟ್ಟು ತೆಳಗಾಗ್ಬಿಟ್ಟಿದೆ.
ಹಾಕಿಲ್ಲ.
ನಮ್ಮ ಅಮ್ಮ ಬುಸ ಬುಸ ಅಂತಾರೆ. ಸುಮ್ಮನಿರಮ್ಮ ಜ್ಯೂಸ್ ಕೊಡ್ತೀನಿ. ಎಂತ ಎಂತ ಜ್ಯೂಸ್? ಮಿರಿಂಡಾ ಜ್ಯೂಸ್ ಅದ, ಮಿರಿಂಡಾ ಜ್ಯೂಸ್ ಕೊಡಿ ಬೇಗ ಬೇಗ ತಿರ್ಗಾ. ಅಮ್ಮ ಅವ್ರು ಎಣ್ಣೆ ಒತ್ತಿರೋದಕ್ಕೆ ನಡ್ತಿದಲ್ಲ, ವಿಡಿಯೋ ಮಾಡಿ ಹಾಕಿದ್ದೀನಿ. ಎಷ್ಟ್ ಜನ ಸಮಾಧಾನ ಮಾಡೋರು ಗೊತ್ತಾ, ನಿಮ್ಮಮ್ಮನ ಅಳ್ಳಬೇಡಿ ಅನ್ನಿ ಸಿಸ್ಟರ್, ನೀವು ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮಮ್ಮನ, ಒಂದ್ ಕೆಲ್ಸಕ್ಕೆ ಸೇರ್ಕೊಳ್ಳಿ, ಕೃತನ್ ಚೆನ್ನಾಗ್ ಅಮ್ಮ ಸಾಕಮ್ಮ
ಬಿಡು ಸಾಕು, ಫ್ರಿಜ್ ಗಿಡ
ಅಂದ್ಬಿಟ್ಟು ಎಷ್ಟು ಜನ ನಿಮ್ ನಿಮ್ಮ ನಿಮ್ಮಮ್ಮ ಅಳೋದ್ ನೋಡಿ ನಾವು ನೋಡಕ್ಕಾಗ್ಲಿಲ್ಲ ವಿಡಿಯೋನ ಅಂತ ಕಮೆಂಟ್ ಹಾಕೋರೆ ಗೊತ್ತಾ. ಅಮ್ಮ ಕೃತೆ ಅಲ್ಲಮ್ಮ ಪಾಪೆಲ್ಲ ಮಲ್ಗವಳೆ ಸಾಕೋ.
ಎಲ್ಲಿ ಮನ್ಗಿಲ್ಲೇ.
ಇವಳು ಯಾವಾಗ ಮನಿಕೊಂಡು ನಾನು ನಿನ್ ಜೊತೆ ಬೀದಿಲ್ಲ ಅವಳೆ ನಾನು ಅನ್ಕೊಂಡಿದೀನಿ. ಫ್ರೆಂಡ್ಸ್, ಕಜ್ಜಾಯದ ಹಿಟ್ಟು ಮಾಡಿದ್ದು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಮೈದಾ ಹಿಟ್ಟು ಹಾಕಿ ತಿರುಗ್ಬಿಟ್ಟು ಫೈನಲ್ ಟಚ್. ಅಮ್ಮ ಒಂದು ಐದು ನಿಮಿಷ ಬೇಯಿಸ್ಕೋಬೇಕಾ?
ಹ್ಞೂ, ಬೇಡ ತೆಗಿ.
ಒಂಚೂರು ತಪ್ಪಲು ಬೆಚ್ಚ.
ಬೆಚ್ಚಗೆ ತಪ್ಪಲೆ ಬೆಚ್ಚಗೆ ಮಾಡಿಬಿಟ್ಟು ತೆಗೆದ್ಬಿಟ್ಟು ಫ್ರಿಡ್ಜ್ಗೆ ಇಡ್ತೀಯಾ? ಅಂದರೆ ಇದ್ರ ಮೇಲೆ ಎಣ್ಣೆ ಹಾಕ್ತೀಯಲ್ಲಮ್ಮ? ಹಾಕಿ ಅಲ್ವಲ್ಲಮ್ಮ ಅಮ್ಮ ಎಣ್ಣೆ?
ಏ ಇಡುವಾಗ ಹಾಕೋದು ಸುಮ್ಮನೆ.
ಅದನ್ನೇ ಹೇಳಮ್ಮ, ನಂಗೆ ಏನು ಗೊತ್ತಾ, ನನಗೆ ಸ್ವಂತವಾಗಿ ಒಂದೇ ಒಂದು ಐಟಮ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ತಿಂತೀನಷ್ಟೇ, ಎಲ್ಲನೂ ಮಾಡಿಕೊಟ್ರೆ ಒತ್ಕಿತ್ತೋದು ತೊಟ್ಟೋದು ಆ ಥರ ಮಾಡ್ತೀನಿ. ಬಟ್ ಏನು ಸ್ವಂತವಾಗಿ ಕಂಪ್ಲೀಟಾಗಿ ಒಂದೇ ಒಂದು ಐಟಮ್ ಮಾಡೋಕ್ಕೆ ಬರಲ್ಲ.
ತಕೊಬನ್ನಿ ಅಲ್ಲಿ ರವೆಯ ಮುರಿ, ರವೆ ತಕೊಬನ್ನಿ.
ರವೆ ಉಂಡೆ ಮಾಡ್ತೀಯಾ? ನಾಳೆಗೆ ಮಾಡ್ಕೊಳಂಬಿಡು. ಓ ದಿಟ್ಟ ಮನೆ ಧೂಳು ಹೊಡಿಬೇಕು ಅಂದೆ ಅಲ್ವಾ? ಸಕ್ಸಸ್ ಆಯಿತು, ತತ್ತಿಂಬಿಡು. ರವೆ ಉಂಡೆ ಮಾಡೇ ಬಿಡೋಣ. ಉಂಡೆ ಮಾಡೋಕೆ ರವೆ ತಗೊಬಂದೆ ಫ್ರಿಡ್ಜಲ್ಲಿ, ಆದರೆ ಕೊಬ್ಬರಿ ತುರಿ ತುರ್ಕೋಬೇಕು. ಕೊಬ್ಬರಿ ಅಮ್ಮ, ಕೊಬ್ಬರಿ ಎಲ್ಲವಮ್ಮ ಒಡ್ದಿಲ್ಲ, ಆಲ್ರೆಡಿ ಏಳು ಗಂಟೆ ಆಗ್ಬಿಟ್ಟೈತೆ, ಕರೆಂಟ್ ಇಲ್ಲ. ಈಗ ಕೊಬ್ಬರಿ ಒಡೆದು ಕೊಬ್ಬರಿ ತುರಿದು ರವೆ ಉಂಡೆ ಮಾಡ್ಸೋ ಲೇಟ್ ಆಯ್ತದೆ. ಅದಕ್ಕೆ ನಾಳೆ ಬೆಳಗ್ಗೆ ಮಾಡ್ಕೋತೀವಿ.
ಬಾಳೆ ಬಿಟ್ಕೊಟ್ಟಿಗೆ.
ಕೊ ಎಂಥದ್ದು ರವೆ ಉಂಡೆ ಕ್ಯಾನ್ಸಲ್. ಬಟ್ ನಾನು ಹಠ ಮಾಡ್ಕೊಂಡು ನನ್ನ ತಂಗಿ ಕಜ್ಜಾಯ ಮಾಡಿಸ್ಕೊಂಡ್ರೆ ನಾನು ರವೆ ಉಂಡೆ ಮಾಡಿಸ್ಕೊತೀನಿ ಅಷ್ಟೇ. ಟೀ ಕುಡಿಯೋ ಟೈಮ್. ನಮ್ಮ ಮಮ್ಮಿ ಬಳ್ದು ಬಳ್ದು ಏನೋ ಮಾಡ್ತಾ ಇದ್ದಾರೆ. ಕಜ್ಜಾಯದಿಟ್ಟು ರೆಡಿಯಾಗಿದೆ, ನಾವು ಈಗ ಟೀ ಕುಡ್ಕೋಬೇಕು. ತಗೊಂಡಿದ್ಲಾ ನನ್ನ ತವಿಂದ ಹಳ್ಮಣೆ ತೆಗೆಸ್ಕೊಂಡಿದ್ಲು ಫ್ರೆಂಡ್ಸ್, ಗೋಡೆ ಮೇಲಿಂದ. ಅದು ಹಳ್ಮಣೆ, ಅದು ಎ ಬಿ ಸಿ ಡಿದು ಸ್ಲೇ ಇದು ಕಂಪ್ಯೂಟರು. ಇದರಲ್ಲಿ ಮರದ ಪೀಸ್ಗಳು ತುಂಬ ಇಟ್ಕೊಂಡವಳೆ, ಮರದ ಪೀಸ್ಗಳು, ಡಾಕ್ಟ್ರ್ ಸೆಟ್ಟು, ಇದು ಡಾಲು, ಇಷ್ಟೆಲ್ಲ ತಗೊಂಡು ಹರಗ್ಬಿಟ್ಟು ಬೆಳಗ್ಗೆಗೆ ಇದು ಮಾಡ್ತಾರೆ. ಹಾಕು ನೋಡಿ, ನಮ್ಮ ಕೃತಜ್ಞ ಚಳಿಗೆ ಹಿಂಗೆ ಮನಿಕೊಂಡವಳೆ. ಎಷ್ಟು ಹೇಳ್ಸಿದ್ರು ಹೇಳಲ್ಲ, ನೋಡಿ ಬಿದ್ಬಿಡ್ತಾಳೆ ಅಂತೇಳಿ ನಮ್ಮ ಮಮ್ಮಿಗೆ ತುಂಬ ಸೇಫ್ಟ್ ಆಗ್ತಾಯಿದೆ, ಸೇಫ್ಟಿ ಕೊಟ್ಟದೆ ಸಾರಿ. ನಾವು ಮಲಗಿದೆ, ನಮ್ಮಮ್ಮ ಆಚೆ ಕಡೆಯಿಂದ ಬರ್ತಲ್ಲ, ಎಲ್ಲೋ ನಿಶ್ಚಿತ ಅವ್ರ ಮನೆ ತಾವು ಎಲ್ಲೋ ಆಟ ಆಡ್ತಿರ್ತಾಳೆ ಮಕ್ಳ ಜೊತೆ ಅನ್ಕೊಂಡ್ರೆ, ಇವಳು ಇಲ್ಲಿ ಮನಿಕೊಂಡವಳೆ ನನ್ನ ಜೊತೆ. ಅಲ್ಲಿ ದಿವಾನ್ ಕಾಟಲ್ಲಿ ಆ ಆ ಕಡೆ ಹಾಲಲ್ಲಿ ಒಂದು ದಿವಾನ್ ಕಟ್ಟಿದ್ಯಲ್ಲ, ಅಲ್ಲಿ ಮಲ್ಕೊಳ್ಳೆ ಅಂದರೆ ಮಲ್ಕೊಳ್ದಾನೆ ಹೋದ್ಲು. ನಾನು ಹಂಗೆ ಮಲ್ಕೊಂಡು ಈಗ ಎದ್ದೆ ಆರು ಮುಕ್ಕಾಲಲ್ಲಿ. ಬಂಗಾರಿ ಬಂಗಾರಿ, ಅಜ್ಜಿ ಕಜ್ಜಾಯ ಮಾಡ್ತಾರೆ ಈಗ ಮಲ್ಗಳ. ಸರಿ ಸರಿ ಮನಿಕೋ ಬಂಗಾರ, ನಾನು ಟೀ ಕುಡ್ಕೋತೀನಿ. ನಾನೀಗ ಚೇರ್ ಮೇಲೆ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಟೀ ಇಲ್ಲಿಟ್ಬಿಟ್ಟು ಇಲ್ಲಿ ಬಂದರೆ ಇಲ್ಲಿ ನೋಡಿ ಹೆಂಗೆ ಅವಾಂತರ ಮಾಡಿಕೊಂಡು ಕುಂಡು ಗಿಂಡಿಗೆ ಏನಾದ್ರು ಚುಚ್ಚು ಕಿಚ್ಕೊಂಡು, ಈಗಿರೋ ಕಾಯಿಲೆ ಒಳಿಕಾದು ಒಂದು ಬೇರೆ ಮಾಡಿಕೊಂಡು. ನಿಮ್ಮನೆ ಮಕ್ಳು ಹಿಂಗೆ ಮಾಡ್ತಾವ. ಈಗ ಬೇರೆ ಕತ್ಲೆ, ನಾನು ಮಿಸ್ಸಾಗಿ ಕೂತ್ಕೊಂಡು ಏನಾರು ಆಗ್ಬಿಟ್ಟಿದ್ದಿದ್ರೆ. ಫ್ರೆಂಡ್ಸ್, ನಮ್ಮಮ್ಮ ರೈಸ್ ಮಾಡಬೇಡ, ದೋಸೆ ಇತ್ತಲ್ವ, ಇದನ್ನು ಇಟ್ಟರೆ ಸರಿಯಾಗಲ್ಲ, ಹಸಿ ತಡ್ನಿ ಕಾಳು ಹಾಕಿರೋದಲ್ವ, ಹಾಗಾಗಿ ದೋಸೆನೇ ಮಾಡು ಅಂತ ಹೇಳ್ತು. ಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡು ಕರೆಂಟ್ ಇರಲಿಲ್ಲ, ಇವಾಗ ಬಂತು ಕರೆಂಟು. ಅದಕ್ಕೆ ಆಲ್ರೆಡಿ ಟೈಮ್ ಆಗಿತ್ತು, ಅಮ್ಮಂಗೆ ಹಸ್ವಾಗ್ತಿತ್ತು ಅಂತ. ಯಾಕಂದರೆ ಅಮ್ಮ ಮಧ್ಯಾಹ್ನ ಟೈಮ್ ಊಟ ಮಾಡಲ್ವಲ್ಲ, ಹಾಗಾಗಿ ಹಸ್ವಾಗುತ್ತೆ. ಅಪ್ಪಾಜಿ ಬಂದರು, ಎಲ್ಲೋ ಅಂಗಡಿ ಹತ್ರ ಹೋಗಿ ಕೂತಿದ್ದಾರೆ. ಕಾಲ್ ಮಾಡಿದೆ ಊಟಕ್ಕೆ ಕರೆಯೋಕ್ಕೆ, ಬಿಸಿ ಬಿಸಿ ದೋಸೆ ಹಾಕ್ಕೊಡೋಣ ಅಂತ ಹೇಳಿ. ಪಿಕ್ ಮಾಡಿಲ್ಲ ಅವರು, ಅದಕ್ಕೆ ಅವ್ರು ಬಂದಾಗ ಹಾಕೊಟ್ರಾಗುತ್ತೆ. ನಾನು ಒಂದೇ ಒಂದು ದೋಸೆ ತಿಂತಾಯಿದ್ದೀನಿ ಫ್ರೆಂಡ್ಸ್. ಟೈಮ್ ಎಂಟು ಗಂಟೆ ಆಗಿದೆ. ಇವಾಗ ಇದನ್ನು ತಿಂದು ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಬೀಟ್ರೋಟ್ ತಿನ್ನೋಣ ಅಂತೇಳಿ.
ನಿನ್ನೆ ನೆನ್ನೆ ತಿನ್ನ ನೆನ್ನೆ ತಿಂದಿದ್ದು. ಸೊ ಬೆಳಗ್ಗೆನೂ ಯಾವುದೇ ರೀತಿಯಾದ ಕಷಾಯ ಮಾಡ್ಕೊಂಡು ಕುಡಿಯೋಕ್ಕಾಗಲಿಲ್ಲ. ಇವತ್ತು ವಾರ ಅಲ್ವಾ, ಸ್ವಲ್ಪ ಬ್ಯುಸಿ ಇದ್ದೆ, ನಾನು ಮಲ್ಕೊಬಿಟ್ಟೆ, ಏನು ಇವತ್ತು ಕುಡ್ದೇ ಇಲ್ಲ. ಅದಕ್ಕೆ ಒಂದು ಬೀಟ್ರೋಟ್ ತಿನ್ನೋಣ ಅನ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಒಂದೇ ಒಂದು ದೋಸೆ ತೊಗೊಂಡಿದ್ದೀನಿ ಊಟಕ್ಕೆ. ಅಯ್ಯೋ ಚಿನಿ ಚೆನ್ನಾಗಿ ಆಡ್ತೈತೆ ಚಿನಿ. ಫ್ರೆಂಡ್ಸ್, ದೋಸೆ ತಿಂದು ಬಾಳೆಹಣ್ಣು ತಿಂದು ಈಗ ಮತ್ತೆ ಹೊಟ್ಟೆ ಹಸಿತದೆ ಅಂತ ಇದಕ್ಕೆ ಚಿನ್ನಿ ನಿನ್ನ ನಾಟಕ ಆಡ್ತಿದೆಯಲ್ಲ ಬೇಕು ಬೇಕು ಅಂತ.
ಇಲ್ಲ.
ಮತ್ತೆ ಈಗ ಒಂದು ಬಾಳೆಹಣ್ಣು ತಿಂದೆ ತಾನೇ, ಬಿಕ್ಕಿ ತಿಂತೀಯಾ? ಬಾಳೆಹಣ್ಣೆ ತಿಂದ್ಬಿಡು ಇನ್ನೊಂದು.
ಇಲ್ಲ.
ಹ್ಮ್ ನಿಮ್ಮನೆ ಮಕ್ಕಳು ಹಿಂಗೆ ಇವ.
ಪಾಲಚ್ಚಿ ಕೊಡು.
ಆಯ್ತು ಫ್ರೆಂಡ್ಸ್, ಟೈಮು ಇವತ್ತು ಬರೀ ಟೈಮ್ನೇ ಹೇಳ್ತಾ ಇದ್ದೀನಿ, ಒಂಬತ್ತು ಮೂವತ್ತೊಂದು. ಆ ಸ್ವಿಮ್ಮಿಂಗ್ ಪೂಲ್ ಬೇಕು ಅಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ನೋಡಿದ್ರು, ಟೆಂಟ್ ಹೌಸ್ ಬೇಕು ಅಂತ ಟೆಂಟ್ ಹೌಸ್ ನೋಡಿದ್ಲು. ಆಮೇಲೆ ಇನ್ನೇನು ನೋಡಿದೆ ಮುದ್ದು?
ಮೊನ್ನೆ.
ಮಾನಿಟೈಜೆ ನೋಡಿದ್ದು. ಆಮೇಲೆ ಇನ್ನೇನೋ ನೋಡಿದ್ಲಪ್ಪ, ಅಡುಗೆದು ಕಿಚನ್ ಸೆಟ್ ಅವೆಲ್ಲ ಬೇಕಂತ ಅವೆಲ್ಲನೂ ಬುಕ್ ಮಾಡಿಕೊಡು ಅಂತೇಳಿ. ಬುಕ್ ಮಾಡ್ಕೊಡೋಕೆ ದುಡ್ಡಿಲ್ಲ, ಹಂಗೂ ಬುಕ್ ಹೆಂಗೋ ಒಂದು ಮಾಡಿದೆ ಅಂತ ಹೇಳಿದ್ರೆ ನಮ್ಮ ಅಮ್ಮ ನಂಗೆ ಬರ್ಲಿ ಕಡೆ ತಗೊಂಡು ಮಕ ಕೆರಿತದೆ ಅಷ್ಟೇ. ಮೊದಲೇ ಬೈತದೆ, ಅದು ಇದು ಹಾಳುಮುಳು ಬುಕ್ ಮಾಡಬೇಡ ಅವಳಿಗೆ ಅಂತ. ಅಲ್ಲ ಬಂಗಾರಿ, ಬಂಗಾರಿ ಎಲ್ರಿಗೂ ಹಾಯ್ ಹೇಳು.
ಹ್ಮ್.
ಹಾಯ್.
ಮಕ್ಕ ಕೆಡ್ರೆ ಏನ್ ಮಾಡ್ತೀನಿ ಮತ್ತೆ? ಕಡ್ಡಿ ತಗೊಂಡು ಹೊಡ್ತಾಕ್ತೀನಿ ಕಚ ಕಚ ಅಂತ.
ಅಜ್ಜಿಗೆ ಹೊಡಿತಿಲ್ಲ ಜಾನ್ಕಜ್ಜಿಗೆ
ಹ್ಮ್ ಮತ್ತೆ ಯಾಕೆ ಮಕ್ಕ ಕರೀತದ?
ಅಂದ್ರೆ ಬೈತದೆ ಅಂತ ಹೇಳಿದ್ದು, ಹಂಗೆ ಹಂಗ್ ಬೈತದೆ ಅಂತ. ಯಾಕಂದ್ರೆ ದುಡ್ಡಿಲ್ವಲ್ಲ ನಮ್ ತಾವು ನಿಂಗೆ ಬುಕ್ ಮಾಡ್ಕೊಡಕ್ಕೆ.
ಹ್ಮ್ ದುಡ್ಡು ಬಂದಾಗ ಬುಕ್ ಮಾಡ್ಕೊಂಡಾಗ ದುಡ್ಡು ಹೋಯ್ತದ.
ಹ್ಮ್ ದುಡ್ಡು ಕೊಟ್ರೆ ತಾನೇ ಅವ್ರು ಕಳಿಸ್ಕೊಡೋದು.
ಹ್ಮ್
ನಿನ್ನ ಓದ್ಸಕ್ಕೆಲ್ಲ ಈಗ ಅಪ್ಪರ ದುಡ್ಡು ಬೇಕು ತಾನೇ ನಿನ್ನ ಡೈಲಿ ಓದ್ಸಕ್ಕೆ, ಹಣ್ಣಿ ತರಕ್ಕೆ.
ಹ್ಮ್
ಚಿನ್ನಿ ಯಾರಾದ್ರೂ ಈಗ ನಮ್ಮ ಅಪ್ಪಂಗೆ ಹೇಳ್ತೀನಿ ಅಂದ್ರೆ ಏನ್ ಹೇಳ್ತೀಯ ನೀನು?
ನಾನು
ಹ್ಮ್ ನನ್ನಮ್ಮ ಹಂಗೆ ತಾತ ಅಜ್ಜಿ ತಾತ ಎಲ್ಲಾರು ಹೇಳ್ತೀನಿ ಅನ್ನೋದು.
ನಮ್ಮ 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 ಪ್ರವೀಣ್ ಮಾಮ ಎಲ್ಲಾರು ಇಲ್ಲೇ ಕರ್ಕೊಬಂದು ಚಾಕು ತಕೊಬಂದು ಕುಯ್ದಾಕ್ತೀನಿ ಕಣ್ರು ಅಂತೀನಿ.
ಚಿನಿ ಹಂಗ ಅನ್ಬಾರ್ದು, ಚಾಕ್ ತಂದು ಕೂದಾಕ್ತೀನಿ ಅನ್ಬಾರ್ದು ಬಂಗಾರ, ಹಂಗ ಅನ್ಬಾರ್ದು.
ಯಾಕೆ?
ಅದು ಇಸಿ ಮಾತು, ಅದು ಸಣ್ಣ ಮಕ್ಳು ತಾನೇ, ನೀನು ಅವ್ರನ್ನ ಹೆದರ್ಸೋದು. ಏ ನಮ್ಮ ಮನೇಲೂ ಎಲ್ಲಾರಮ್ಮ ಬರ್ತಾರೆ ಅಂತ ಹೆದರ್ಸ್ಬೇಕು, ಚಾಕ್ ತಂದು ಕೂದಾಕ್ತೀನಿ ಅನ್ಬಾರ್ದು.
ಹ್ಮ್.
ಅಳ್ತೀಯ ಇನ್ನ ಅಪ್ಪ ಅಂತ? ನಾನೇ ನಿಂಗೆ ಅಮ್ಮ ಅಪ್ಪ ತಾನೆ, ಹ ನಾನೇ ಸತ್ತು ನಾನೇ ಸುಷ್ಮ ತಾನೆ ನಿಂಗೆ, ಚೆನ್ನಾಗಿ ನೋಡ್ಕೋತೇನೆ ತಾನೆ, ಹ್ಞೂ ಕೇಳಿದೆಲ್ಲ ಅಂತ ಕೊಡ್ತೀನಿ.
ಅಮ್ಮ
ಆಯ್ತು ಬಿಕ್ಕಿ ಕೊಡ್ತೀನಿ. ಮತ್ತೆ ಇನ್ನೊಂದ್ಸತಿ ಹೆದರ್ಕೋತೀಯಾ?
ಪಾಲಚ್ಚಿ. ಇಲ್ಲ.
ಯಾರು ಅಂದ್ರು ಅಂತ ಅಳ್ತೀಯಾ?
ಇಲ್ಲ.
ನಿಂಗೆ ಅಪ್ಪ ಅಮ್ಮ ಯಾರು ಕೊಡ್ತೀನಿ.
ಪಾಲಚ್ಚಿ ಕೊಡು.
ನಿಂಗೆ ಅಮ್ಮ ಅಪ್ಪ ಯಾರು? ಯಾರು? ನಾನಾ? ನಾನು ನಿನ್ ಚೆನ್ನಾಗಿ ಸಾಕ್ತೇನೆ ತಾನೆ?
ಚಾಪು.
ಆ ಚಾಪ್ ಮುದು ಒಂದ್ಸೆ ಹೇಳು, ನಾನು ನಿನ್ ಚೆನ್ನಾಗಿ ನೋಡ್ಕೋತಿಲ್ಲ, ಕೇಳಿದನ್ನೆಲ್ಲ ತಂದ್ಕೊಡ್ತಿಲ್ಲ, ಹಣ್ಣಿ ಎಲ್ಲ ತಂದ್ಕೊಡ್ತಿಲ್ಲ, ಓದಕ್ ಕಳಿಸ್ತಾ ಇಲ್ಲ, ಹೊಸ ಬಟ್ಟೆ ಎಲ್ಲ ತಗೊಡ್ತಾ ಇಲ್ಲ, ನಾನೇ ಅಮ್ಮ ಅಪ್ಪ ತಾನೆ, ನಾನೇ ಸಂತೋಪ, ನಾನೇ ಚುಚ್ಚಮ್ಮ ತಾನೆ, ಯಾರು ಬೇಡ ನಮ್ಗೆ.
ಚಾಪು. ಹ್ಮ್ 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 ಹ್ಮ್.
ಆ
అప్పుడు అప్పుడు.
ಹ್ಞೂ, ಇನ್ನು ಯಾವ ಕಾಲಕ್ಕೂ ಅಳಬಾರ್ದು ಮಗನೇ ನೀನು. ಹ್ಞೂ, ನಂಗೆ ಇಷ್ಟ ಆಗಲ್ಲ.
ಬಾಯ್ಲಿ.
ಏನು ಪಪ್ಪಿ ಕೊಡ್ತೀಯಾ? ಏ ಬಂಗಾರಿದೆ.
ಮುದ್ದು ಮುದ್ದು.
ಹ್ಞೂ ಫ್ರೆಂಡ್ಸ್, ಇವಾಗ ನಾವು ಹಿಂಗೆ ಆಟ ಆಡ್ಕೊಂಡು ಚೆನ್ನಾಗಿ ನಿದ್ದೆ ಹೊಡ್ಕೊಂಡವಳೆ ಮಲ್ಕೋತಾ ಇಲ್ಲ. ನಾವು ಈ ನಮ್ಮ ಪಾಪನು ನಾವೇ ಈಗ ಬಿಸ್ಕೆಟ್ ಬೇಕಂತೆ ಬಿಸ್ಕೆಟ್ ಕೊಟ್ಬಿಟ್ಟು ಇವಳನ್ನ ಮಲಗಿಸ್ಬಿಟ್ಟು ನಾನು ಮಲ್ಕೋತೀನಿ. ಆ್ಯಂಡ್ ಈ ವಿಡಿಯೋ ಹೋಪ್ಫುಲಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದೆಯೋ ಇಲ್ವೋ ಅಂತ ನೀವು ಹೇಳಬೇಕು. ಚಿನಿ, ಇಷ್ಟ ಆಗಿದ್ರೆ ಹೇಳಿ, ಇಷ್ಟ ಆಗಿದ್ರೆ
ಲೈಕ್ ಕಮೆಂಟ್ ಮಾಡಿ.
ಹಾಂ ಲೈಕ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಲೈಕ್ ಕಮೆಂಟ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬಾಯ್ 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 ಮಾಡಿ.
ಬಾಯ್ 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 ಬಾಯ್.
ಹಾಂ,
ಬಾಯ್ ಬಾಯ್.
ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.